ಸ್ಪಷ್ಟವಾಗಿ ಹೇಳಿದ್ರು ಕೇಶವ ಪ್ರಸಾದ್ ಎಲ್ಲ ಸ್ಪಷ್ಟವಾಗಿ ಹೇಳಿದ್ರು. ನಾವು ಹೇಳಿದ್ದೆಲ್ಲ ಅವ್ರ ಗಣನೆ ತಗೊಳ್ಳಿಲ್ಲ. ಅವ್ರು ಹಿಂಗೆ ಮಾಡಬೇಕು, ಹಿಂಗೆ ಮುಗಿಸ್ಬೇಕು ಅಂತ ಮೊದಲಿಂದ ಫಿಕ್ಸ್ ಆಗಿ ಫಿಕ್ಸ್ ಆಗಿದೆ.
ಡಿಕ್ಲೇರ್. ಹ್ಞೂ
ಆಮೇಲೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಏನಿದೆ ಕಂಟ್ರೋಲ್ ರೂಮ್ ಇದೆಯಾ, ಏನು ಏನು ಕೇಳಿದ್ರು ಕೊಡಲ್ಲ. ನೀವೇ ನೋಡ್ತೀವಿ, ನಾವು ಇವ್ರಿಗೆ ಕೌಂಟ್ ಮಾಡೋಕ್ಕೆ ಹಿಂಗೆ ಹಿಂಗೆ ತಪ್ಪಿದೆ ಅಂತ ಹೇಳೋಕ್ಕೂ ಆಗಲಿಲ್ಲ. ಸೆವೆಂಟೀನ್ ಅನ್ನೋದು ಒಂದು ರಿಜಿಸ್ಟ್ರು, ಅದು ನಮಗೆ ಕೊಡ್ಬೋದಾಯ್ತು, ನಾವು ವೆರಿಫೈ ಮಾಡ್ಕೋಬೋದಾಯ್ತು.
ಅಲ್ಲ, ಈಗ ಮತ್ತೊಮ್ಮೆ ಮರು ಎಣಿಕೆ ಸಾಧ್ಯ ಇಲ್ಲ ಸರ್.
ಹ್ಞೂ
ಸರ್ ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ, ಆಮೇಲೆ ಮರು ಎಣಿಕೆ ಆಗುತ್ತೆ, ಇನ್ನೇನಾಗುತ್ತೆ.
ಹಾಂ
ಸುಪ್ರೀಂ ಕೋರ್ಟ್ಗೆ ಅವ್ರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದರಲ್ಲಿ ಎಲ್ಲ ತಿಳಿ ಅವ್ರು ತಿಳ್ಕೊತಾರೆ
ಹ್ಞೂ ಬಟ್ ನಿಮ್ಮ ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ರೆ ಸರ್, ಈಗ ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿ ಮಾಡ್ತಾ ಇದ್ದಾರೆ
ಅಲ್ವಾ? ಮಾಡಿ ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್ಸ್.
ಸರ್, ವೋಟ್ಸ್ ಏನಾದರೂ ವೇರಿಯೇಷನ್ ಆಗಿದೆ?
ವೋಟ್ಸ್ ವೇರಿಯೇಷನ್ಸ್ ಎಲ್ಲ E V E V M ಅಲ್ಲಿ ಆಗಲಿಲ್ಲ.
observe ಮಾಡ್ದಂಗೆ.
ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು ಪೋಸ್ಟಲ್ ಬ್ಯಾಲೆಟ್ಸ್ ಅಲ್ಲಿ ಬಂತು.
ಪೋಸ್ಟಲ್ ಬ್ಯಾಲೆಟ್
ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್ಸು. ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ ಸೆವೆಂಟೀನ್ ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು ಆರುನೂರು ಏಳ್ನೂರು ಓಟ್ ಬಿದ್ದೋಗುತ್ತೆ.
ಹ್ಞೂ
ನಿಮ್ಗೆ ಹೇಳಿದ್ದೆ ಅವತ್ತು, ಒಬ್ಬೇ ವ್ಯಕ್ತಿಗೆ ಮಾಬ್ ವೋಟಿಂಗ್ ಆಗ್ಬಿಟ್ಟಿರುತ್ತೆ.
ಮಾಬೋಟ್ ಮಾಬೋಟಿಂಗ್
ಆವಾಗ ಸಿಗ್ನೇಚರ್ಸು ನಾನ್ನೂರು ಇರುತ್ತೆ, ಓಟು ನಾನ್ನೂರ ಐವತ್ತು ಆಗ್ಬಿಟ್ಟಿರುತ್ತೆ. ಅದನ್ನು ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ. ಇವ್ರು ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಇಲ್ಲಿ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು ಎಂ ಹ್ಞೂ ಟ್ವೆಂಟಿ ಫೋರ್ತ್ ಹೋಗ್ಬೇಕು ಸುಪ್ರೀಂ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಕೋರ್ಟ್ಗೆ.
ಹ್ಞೂ
ಹೋರಾಟ ಅಂದರೆ ನಾನು ಎಮ್ ಎಲ್ ಎ ಆಗಬೇಕು ಇವ್ರನ್ನೆಲ್ಲ ಇದೆ. ಈ ಥರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗಬಾರ್ದು.
ಆಯ್ತು.
ಒಳಗಡೆ ಏನಾದ್ರು ಗೊಂದಲಗಳು ಸೃಷ್ಟಿ ಆಗ್ತದೆ.
ಸಣ್ಣ ಪಣ್ಣ ಸಣ್ಣ ಪಣ್ಣ
ಸರ್, ಹಿನ್ನಡೆ ಆಯಿತು ಅಂತ ಅನಿಸ್ತಾ ಇದೆ.
ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ಡಿಮ್ಯಾಂಡ್ ಫುಲ್ಫಿಲ್ ಆಗಿಲ್ಲ.
ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗಲಿಲ್ಲ, ಸ್ಟಿಲ್ ಡೌಟಲ್ಲಿ ಇದೆ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ದು, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ.
ನಿಮ್ಮ ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೆಯದು. ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ್ತೀನಿ. ಮಾತಾಡಿದ್ರೆ ಮಾತಾಡ್ಬೇಕಂತ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಅಲ್ವಾ?
ಎರಡು ವರ್ಷ ಮುಂಚೆ
ಇಲ್ಲ, ನಾನು ಗೆದ್ದಿದ್ರು ನನಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ ಹಿಂಗೆ ಹೇಳೋಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದರೆ.
ಇವತ್ತಲ್ಲ ನೀವು ಹೇಳ್ತೀವಿ, ಇವತ್ತಿಂದಲ್ಲ
ಇವತ್ತು ಇವತ್ತು ಅವ್ರ ಗೌರವ ನೀವು ಹೇಳಿದಿರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ.
ಹಾಂ ಸನ್ಮಾನ್ಯ ಮಂಜ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ.
ಸನ್
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು ಮಾತಾಡ್ಬೋದು.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ಮ ಬಗ್ಗೆನೂ ಗೌರವ ಇದೆ, ನಿಮ್ಮ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ ಸರ್.
ಅಲ್ವಾ? ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ ನಗ್ತಾ ಇರ್ತೀನಿ, ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್, ಖುಷಿಯಾಗಿರ್ಬೇಕು.
ಇದು ರಾಜಕೀಯ ನನಗೆ ಜೀವನ ಅಲ್ಲ ಅಲ್ವಾ?
ಹಾಂ, ಹೌದು ಸರ್, ಖಂಡಿತ.
ಏನೋ ಕಳ್ಕೊಂಡಂಗೆ ಅದೆಲ್ಲ ನನಗೆ
ಆದರೂ ಎಲ್ಲೋ ಬೇಸರ ಆಗ್ತಾ ಇದೆ ಅಂತ ಅನಿಸುತ್ತಾ ಸರ್?
ಬೇಸರ ಇದ್ದ ಥರ ಇದ್ದೀನಿ ನಾನು. ಈಗ ಹೋಗ್ತೀನಿ ನೋಡಿ, ಊರು ಊಟ ಜನ ಹುಡುಗನೆಲ್ಲ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ಕೆಲಸಗಳು ನೋಡಿ.
ಇಲ್ಲ ಸರ್. ಹಾಂ ಹಾಂ
ನಿಮ್ಮ ಮುಂದೆ ಬರ್ತೀನಿ, ನಿಮಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ.
ಖಂಡಿತ.
ಅದು ಏನ ಕಾಣಿಸ್ತದ ಬೇಜಾರಂತ ನನ್ನಲ್ಲಿ?
ಇಲ್ಲ ಇಲ್ಲ ಸರ್.
ಹಾ.
ಕಾಣಿಸ್ತಾ ಇಲ್ಲ ಸರ್.
ಕಾಣ್ಸ.
ಬನ್ನಿ ಸರ್, ಒಂದ್ ಸೆಕೆಂಡ್ ಬನ್ನಿ ಬನ್ನಿ.
Malur ಮಾಜಿ ಶಾಸಕರಾಗಿರ್ತಕ್ಕಂಥ.